ನಾವು ಟೈಮ್ ಬಾಂಡ್ ಅಲ್ಲೇ ಮಾಡ್ತೀವಿ ಮೂಲ ವ್ಯಾಪಾರಿಗಳು ಇಲ್ಲರೂ ಬೇರೆ ಬೇರೆ ಇರೋದ್ರಿಂದ ಅಂದ್ರೆ ಈಗ ನಾವು ಅವರಿಗೆ ಗಣನೆಗೆ ತಗೊಂಡು ನಾವು ಏನಾದ್ರು ಕಾಂಪ್ರಮೈಸ್ ಅಲ್ಲೇ ಹೋಗ್ಬೇಕು ಮತ್ತೆ ಹೋಗಿಲ್ಲ ಅಂದ್ರೆ ಮತ್ತೆ ಕೋಟಿಗಾಗಿ ಮತ್ತೆ ತಡೆ ಆಗ್ನೇ ತಗೊಂಡು ಅದು ನಿಲ್ಲಿಸುವ ಅದರಿಂದ ಅವರಿಗೆ ಯಾರ್ಯಾರು ಲೈಸನ್ಸ್ ಓಲ್ಡರ್ಸ್ ಇದ್ರು ಅವ್ರಿಗೆನೆ ಅಂಗಡಿಗಳು ಕೊಟ್ಬಿಟ್ರಪ್ಪ ಅಂತ ನಮ್ಮ ಅಧಿಕಾರಿಗಳು ಹೇಳಿದೀನಿ ಮಾತಾಡ್ತಾ ಇದ್ದಾರೆ ಮೋಸ್ಟ್ ಫಲಪ್ರದ ಆಗ್ತದೆ ಕೆಲವೇ ದಿನಗಳಲ್ಲಿ ಆ ಕೆಲಸ ಸಹ ಲೋಕಾಯುಕ್ತ ರಿಪೋರ್ಟ್ ಬಂದಿದೆ ಸಿ ಎಂ ಆಗಿದೆ ಆದರೆ ಬಿ ಜೆ ಪಿ ಎಲ್ಲರೂ ಕೂಡ ಹೇಳ್ತಾ ಇರುವಂಥದ್ದು ವಿಪಕ್ಷಗಳು ಇದು ಸರ್ಕಾರದ ಪ್ರೇರಿತ ರಿಪೋರ್ಟ್ ಜೆ ಬಿಜೆಪಿಯವ್ರಿಗೆ ಜೆ ಡಿ ಎಸ್ ಅವ್ರಿಗೆ ಮಾನ ಮರ್ಯಾದೆ ಇದೆ ಅಂತ ನಾನು ಆವತ್ತೇ ಹೇಳಿದ್ದೆ ಚಾಮುಂಡೇಶ್ವರಿ ಬಂದು ಪ್ರಮಾಣ ಮಾಡಿರಿ ಅಂತ ಹೇಳಿ ನಿಮ್ಮ ಎಮ್ ಎಲ್ ಎ ಯಾರೋ ಶ್ರೀವತ್ ಅವ್ರು ಯಾರೋ ಇನ್ನೊಬ್ಬರು ಎಮ್ ಎಲ್ ಸಿ ಅವರಿಗೆಲ್ಲ ಹೇಳಿದ್ದೆ ನಾವೇನಾದರೂ ತಪ್ಪು ಮಾಡಿದರೆ ನಾನು ಬಂದು ಚಾಮುಂಡೇಶ್ವರಿ ಪ್ರಮಾಣ ಮಾಡ್ತೀನಿ ಅಲ್ಲಿ ಬಂದು ನೀವು ಮಾಡಿ ಅಂತ ಯಾರಿಗೂ ಬರಲಿಕ್ಕೆ ಯೋಚನೆ ಇಲ್ಲ ಸುಮ್ಮನೆ ಇವತ್ತಿನ ದಿನ ಲೋಕಾಯುಕ್ತ ವರದಿ ಸರಿ ಇಲ್ಲ ಇದು ಸರಿ ಇಲ್ಲ ಅಂದರೆ ಅದಕ್ಕೇನಾದರೂ ಅರ್ಥ ಇದೆಯಾ ಮತ್ತು ಇನ್ಯಾರು ಕೊಡೋಣ ಹಾಗಾದರೆ ನಮ್ಮ ರಾಜ್ಯದಲ್ಲಿ ಅತ್ಯಂತ ಬಲಶಾಲಿ ಆಗಿರೋದು ದಿನ ಅನೇಕ ಮುಖ್ಯಮಂತ್ರಿಗಳನ್ನು ಮಂತ್ರಿಗಳನ್ನು ತಪ್ಪು ಮಾಡಿದಾಗ ಜೈಲುಗಟ್ಟುವಂಥ ಕೆಲಸ ಮಾಡಿರೋದು ಲೋಕಾಯುಕ್ತ ಲೋಕಾಯುಕ್ತ ಕೊಟ್ಟಿರುವಂತಹ ರಿಪೋರ್ಟ್ಗೂ ನಮಗೆ ಸಂಬಂಧ ಇಲ್ಲ ನಮಗೆ ಅದಕ್ಕೆ ಸಂಬಂಧನೇ ಇಲ್ಲ ಅವರು ಯಾವುದೇ ಪೂರ್ವ ಪೀಡಿತರಾಗಿ ಪೀಡಿತರೋ ಯಾವುದೂ ಕೆಲಸ ಮಾಡಿಲ್ಲ ಅವರು ಏನು ಆ್ಯಕ್ಚುಲ್ಸ್ ಏನಿದೆ ಅದ್ರ ಬಗ್ಗೆ ಇನ್ವೆಸ್ಟಿಗೇಷನ್ ಮಾಡಿದ್ದಾರೆ ಯಾವುದು ತಪ್ಪಂಡು ಬಂದಿಲ್ಲ ಅದಕ್ಕೆ ಬಿ ರಿಪೋರ್ಟ್ ಹಾಕಿದ್ದಾರೆ ಯಾವುದು ಹಾಗಾದರೆ ತಪ್ಪೇ ಮಾಡಿಬಿಟ್ಟಿದ್ರೆ ಅದು ಕರೆಕ್ಟ್ ಇತ್ತ ಬಿ ಜೆ ಪಿ ಅವರು ಮತ್ತು ಬೇರೆ ಪಕ್ಷದವ್ರು ಹೇಳ್ತಾರೆ ಅಂತೇಳಿ ಇನ್ವೆಸ್ಟಿಗೇಷನ್ ಮಾಡೋಕ್ಕಾಗಲ್ಲ ಇನ್ವೆಸ್ಟಿಗೇಷನ್ ಅವ್ರದ್ದೇ ಸ್ವತಂತ್ರ ಸಂಸ್ಥೆ ಅದನ್ನು ನಾನು ಇವತ್ತು ಅವ್ರು ಏನ್ ಮಾಡಿದ್ದಾರೆ ಅದನ್ನ ಸ್ವಾಗತ ಮಾಡ್ತೀನಿ ಎಲ್ಲ ನ್ಯಾಯ ನೀತಿ ಏನಿದೆ ರಾಜ್ಯದ ನಮ್ಮ ಸಂವಿಧಾನ ಏನಿದೆ ಸಂವಿಧಾನದ ಪ್ರಕಾರ ನ್ಯಾಯ ಸಿಗ್ತದೆ ಲೋಕಾಯುಕ್ತಗಳು ಹಂಚಿರೋದ್ರ ಬಗ್ಗೆ ಸಾಧಕ ಬಾಧಕಾಯುಕ್ತಿದ್ದೇವೆ ಏಕ ಸದಸ್ಯ ಅವ್ರದ್ದು ಕಮಿಟಿ ಮಾಡಿದ್ದೇವೆ ಅವರು ಅದನ್ನ ಚೇರ್ ಮಾಡ್ತಿದ್ದಾರೆ ಬೇಸಾಯದವರು ಏನು ನಮಗೆ ರಿಪೋರ್ಟ್ ಕೊಡ್ತಾರೆ ರಿಪೋರ್ಟ್ ಮೇಲೆ ನಾವು ಕ್ರಮ ತಮ್ಮ ಸರಿ ಇಡಿ ಅವರಿಗೆ ಮುಂದೆ ಸರಿ ಇಡಿ ಅವರು ಮುಂದುವರ್ಸಿದಾರೆ ಯಾಕಂದರೆ ಇವತ್ತು ಸಹ ನೋಡಾದ ಅಧಿಕಾರಿಗಳ ಕರಿಸಿ ವಿಚಾರಣೆ ಮಾಡುವಂತದ್ದು ಒಂದು ಕಡೆ ತಮ್ಮ ಮೇಲೆ ಮತ್ತೆ ಪಾರ್ವತಿ ಅವರ ಮೇಲೆ ಇರುವಂಥದ್ದು ಅದಕ್ಕೆ ವಿಸ್ತರಣೆ ಆಗಿದೆ ನೋಡಿ ನೋಡಿ ನಾನು ನನಗೆ ಈ ದೇಶದ ನ್ಯಾಯಾಂಗದ ಬಗ್ಗೆ ನನಗೆ ನಂಬಿಕೆ ಇದೆ ಸಂವಿಧಾನದ ಬಗ್ಗೆ ನಂಬಿಕೆ ಇದೆ ಈಗ ನ್ಯಾಯಾಂಗ ಏನು ನಿರ್ದೇಶನ ಕೊಡ್ತದೆ ಅದ್ರ ಪ್ರಕಾರ ನಮ್ಮ ಅದ್ರ ಬಗ್ಗೆ ನಾವು ಏನು ತಲೆ ಕೆತ್ತ ಸಂದರ್ಭ ಇಲ್ಲ ಎದುಕೊಳ್ಳೋಂತ ಸಂದರ್ಭನೂ ಇಲ್ಲ ಯಾಕಂದ್ರೆ ನಾವೇನು ತಪ್ಪು ಮಾಡಿಲ್ಲ ನಾನಾಗಲಿ ಮಾನ್ಯ ಮುಖ್ಯಮಂತ್ರಿಗಳ ಪತ್ರವರಾಗ್ಲಿ ಯಾವುದೇ ತಪ್ಪು ಮಾಡಿಲ್ಲ ತಪ್ಪು ಮಾಡ್ದೇನು ಸಹ ಸುಮ್ ಸುಮ್ಮನೆ ಭಯದಾಗಿ ಏನೋ ಮೈಸೂರು ಚಲೋ ಮಂಗಳೂರು ಚಲೋ ಅಂತ ಮಾಡ್ಬಿಟ್ಟು ರಾಜಕಾರಣಕ್ಕೆ ಮಾಡುವಂತಹ ಕೆಲಸ ಇವತ್ತು ತಪ್ಪು ಅಂತ ಇಡೀ ರಾಜ್ಯದ ಜನತೆಗೆ ಗೊತ್ತಾಗಿದೆ ಲೋಕಾಯುಕ್ತರು ಅವರ ಏನು ಕಂಡು ಹಿಡಿದು ಕೊಟ್ಟಿದ್ದಾರೆ ಇಡೀ ಅವರು ಮಾಡಲಿ ಇಡೀ ಮಾಡಿ ಅವರು ಸಹ ತನಿಖೆ ಮಾಡಲಿ ಕೋರ್ಟ್ ಏನು ತೀರ್ಮಾನ ಅಂತೀರ್ಮಾನೆ ನಾವು ಮುಂದೆ ಲೋಕಾಯುಕ್ತರಿಗೆ ಕೊಟ್ಟರೆ ಅಬ್ಸರ್ವೇಷನ್ ಇದೆ ಆಫೀಸರ್ಸ್ ಲ್ಯಾಬ್ಸ್ ಮಾಡಿದ್ದಾರೆ ಆರ್ಥಿಕವಾದ ನಷ್ಟ ಉಂಟು ಮಾಡಿದ್ದಾರೆ ಅಂತ ಬದ್ಲಿ ಏನಾದರೂ ಪರ್ಟಿಕ್ಯುಲರ್ ಆಗಿ ಇಂಥ ಆಫೀಸರು ಈ ತರ ತಪ್ಪು ನಾವು ಕ್ರಮ ತಂಗ ಇಲ್ಲ ಇಲ್ಲ ನಾನು ಅದೇ ಫಿಫ್ಟಿ ಫಿಫ್ಟಿ ಅನುಪಾತ ಕೊಡೋದ್ರ ಬಗ್ಗೆ ಕನ್ಫ್ಯೂಷನ್ ಇದೆ ಈಗ ನಿಮಿಷ ಅದೇ ತರ ಕೆಲವು ಕಡೆ ಮಾಡಿದ್ದಾರೆ ಅವ್ರ ಜಮೀನು ಒತ್ತುವರಿ ಮಾಡಿ ಲೇಔಟ್ ಮಾಡಿದೆ ಯಾರದೇ ಆಗಲಿ ನೀವು ನಾನು ಯಾರೇ ಆಗಲಿ ನಮ್ಮ ಜಮೀನು ನಮ್ಗೆ ಗೊತ್ತಿಲ್ಲದಂಗೆ ಒತ್ತುವರಿ ಮಾಡಿ ಮೂಡ ಅದನ್ನು ಸೈಟ್ ಮಾಡಿದರೆ ಮಾಡಿದ್ರೆ ಅದಕ್ಕೆ ಏನು ಪರಿಹಾರ ಅನ್ನೋದನ್ನ ಮಾನ್ಯ ಪಿ ಎನ್ ದೇಸಾಯಿ ಅವರವರು ಜಡ್ ಸಹೇಬರು ಅವ್ರು ಡಿಸಿಷನ್ ಕೊಡ್ತಾರೆ ಫಿಫ್ಟಿ ತಗೊಂಡಿರೋದು ತಪ್ಪು ಸರಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬರೋದಿಲ್ಲ ಯಾಕಂದ್ರೆ ನಿಜವಾದ ಫಲಾನುಭವಿಗಳು ಹೆಂಗೆ ಗೊತ್ತು ಇವೆಲ್ಲ ಮೈಸೂರು ನಾನ್ ಬೆಂಗಳೂರು ಇಲ್ಲಿ ಹಲವಾರು ಜನ ರೈತರುಗಳು ಅವರು ಅತ್ಯಂತ ಬೆಲೆಯುತ ಆಸ್ತಿಗಳನ್ನು ಕಳ್ಕೊಂಡಿದ್ದಾರೆ ಅವ್ರಿಗೂ ಫಿಫ್ಟಿ ಫಿಫ್ಟಿ ಇನ್ನೇನ್ ಕೊಡಕ್ಕಾಗ್ತದೆ ಇದು ಎರಡ್ ಸಾವಿರದ ಹದಿನೈದರಲ್ಲಿ ಆದೇಶ ಹನ್ನೆರಡ್ ಪರ್ಸೆಂಟ್ ಆಗೈತೆ

ನಮ್ದು ಐದು ಎಕರೆ ಬೆಂಗಳೂರಲ್ಲಿ ಹೋಗಿತ್ತು ನಲ್ವತ್ತು ಪರ್ಸೆಂಟ್ ಸೈಟ್ಗಳು ಬೆಂಗಳೂರು ನೆನಪಿಸ್ಕೊಳ್ಳಿ ಇಲ್ಲ ಆದ್ರಿಂದ ಇಡೀ ಬೆಂಗಳೂರು ಬಿಟ್ಟು ಬೇರೆ ಹೊರಗಡೆ ಬೆಂಗಳೂರು ಬಿಟ್ಟು ಹೊರಗಡೆ ಎಲ್ಲಿ ಜಿಲ್ಲೆಗಳು ಪ್ರಾಧಿಕಾರಗಳು ಆ ಪ್ರಾಧಿಕಾರಗಳಲ್ಲಿ ಯಾರು ಲ್ಯಾಂಡ್ ಉದ್ದಾರ ರೈತರು ಆ ರೈತಗಳದು ಐವತ್ತೈವ್ ಪರ್ಸೆಂಟ್ ಅಂತ ಹೇಳಿ ಅದು ನಮ್ಮ ಸರ್ಕಾರದ ಆದೇಶ ಇದೆ ಅದ್ರ ಪ್ರಕಾರನೂ ಐವತ್ತೈವೈದ ಎರಡ್